ಹೇಳಿ ಎಲ್ಲ ಜಡ್ಜ್ಗಳು ನಮ್ಮಲ್ಲಿ ಬಹಳ ಥೆಫ್ಟ್ ಆದವು ಬಾಗೇವಾಡಿ ತಾಲೂಕಿನಲ್ಲಿ. ಅವರು ಸಿಕ್ಕವ್ರ ಕಡೆಯಿಂದ ಏನೀಗ ಒಂದು 10 ತೊಲಿ ತುಡುಗಾಗಿರ್ತದೆ, 2 ತೊಲಿ ಕೊಡ್ತಾರೆ, ಇನ್ನು 8 ತೊಲಿ ಕಾಡ್ತಾ ಇದ್ದಾರೆ. ಅದು ನೀವು ಬರೋಕಿನ್ನ ಮೊದಲೇ ಆಗಿಲ್ಲ, ನಾ ನೀವು ಬಂದಾಗ ಆದ ಅಂತಂದ್ರೆ ಅದು ಒಟ್ಟೆ ಥೆಫ್ಟ್ ಕೇಸ್ನಲ್ಲಿ ರಿಕವರಿ ಆಗಿದ್ದು ಕಾನ್ಫಿಸ್ಕೇಟೆಡ್ ಅಮೌಂಟ್ಗೆ ಎಷ್ಟು ಕೊಡ್ಬೇಕಾಗಿತ್ತು ಅಷ್ಟು ಕೊಡ್ತಾ ಇಲ್ಲ.
ಇದು ಕಂಪ್ಲೇಂಟ್ ಇದೆ. ನನಗೂ ಒಂದು ಕೇಸ್ದಾಗ ಬಂದಿದೆ. ಅವರು ಟೆಂಪಲ್ ಯಾವುದೋ ವಿಷಯದಾಗ ಬಂದಾಗ ಪ್ಲಸ್ ನಿಮ್ಮವರಲ್ಲಿ ಸ್ವಲ್ಪ ಇದರಲ್ಲಿ ಮರ್ಸಿಲೆಸ್ಲಿ ಮತ್ತೆ ಮತ್ತೆ ಥೆಫ್ಟ್ ಆಗಿರ್ತದಮ್ಮ. ಅಂಥವ್ರಿಗೆ ಇವರು ಸ್ವಲ್ಪ ಮಾರ್ಜಿನ್ ಇಟ್ಕೊಂಡು ಹೊಡೆದ್ರೆ ಅದು ಬ್ಯಾರನೇ ಆಗ್ತದೆ.
ಈಗ ಬೇರೆ
ಇಲ್ಲ, this I also got complaint thrown.
ನನಗೆ ಥೆಫ್ಟ್ ಆದ ಒಂದು ಒಬ್ಬೊಂದು 10 ತೊಲಿ ರಿಕವರಿ ಆಯ್ತಂತ ಇಟ್ಕೊಳ್ಳಿ, ಅದ್ರಾಗೆ 2 ತೊಲಿ ಬೇರೆ ಒಂದು ಕೊಡ್ತಾರೆ ನಿಮ್ಮವ್ರು.
ನಮ್ಮಲ್ಲಿ ಯಾರು ನಾನು ಮೆನ್ಷನ್ ಮಾಡಿ ಕೊಡ್ತೀನಿ. ನೋಡ್ರಿ, ನಮ್ಮಲ್ಲೇನೆ ಸತೀಶ್ ನಾಯಕ್ ಅದು APMC ಲಿಮಿಟ್ನಾಗ ಆಗಿದ್ದು.
ಇಲ್ಲ, ಅದು ನಿಮ್ಮವ್ರು ಏನೋ ಅಡ್ಜಸ್ಟ್ಮೆಂಟ್ ಮಾಡ್ತಾರ ಅವರು, ಸ್ವಲ್ಪ ನೋಡಿ ಅದು ಹೇಗೆ ಹೇಳಿ.
ನನ್ನ ಕಡೆ ಬಂದೇ ಬಂದಿತ್ತು ಕಂಪ್ಲೇಂಟ್. ಅದು ನೋಡಿ, ಅದು ವೆರಿಫೈ ಮಾಡಿ.
ಇಲ್ಲ, ಅದನ್ನ ಒಂದು
ಇದ್ರೆ ಹಾಕಿದ್ರೆ ಪ್ರಾಬ್ಲಮ್ ಇಲ್ಲ, ಅದು ವೆರಿಫೈ ಮಾಡಿ. ಈಚ್ ಕೇಸ್ನಾಗ ಎಷ್ಟು ರಿಕವರಿ ಆಗಿದೆ ಏನಾದ್ರು ಮಾಡ್ಕೊಂಡು ಅವ್ರು ಕೊಡೋದು ಅದರಲ್ಲೇ ಸ್ವಲ್ಪ let it be transparent ಇರಲಿ ಅದು.
justification
ಅದರ ಟ್ರಾನ್ಸ್ಪರೆಂಟ್ ಇರಲಿ.
ನನ್ನ
ಎಷ್ಟು
ಮನಗುಳಿಯಲ್ಲಿ ಏನಾಗಿದೆ, ಥೆಫ್ಟ್ ಆದವ್ರು ಇಬ್ರು ಸಿಗ್ತಾರೆ, ಅವ್ರ ಕಡೆ ರಿಕವರಿ ಆಗಿದೆ, ಆದ್ರೆ ಪಾಪ ಅವ್ನ ವಿಕ್ಟಿಮಿಗೆ ಏನು ಅದು ರಿಕವರಿ ಆಗಿ ಯಾರಿಗೆ ಡೈವರ್ಟ್ ಮಾಡಿದಾರ ಅವರು ಗೊತ್ತಾಗ್ತಾ ಇಲ್ಲ. ಸ್ವಲ್ಪ ನೋಡ್ರಿ. ಅಲ್ಲಿಂದ ಇನ್ನೊಂದು ಸ್ಮಾಲ್ ನೀವು ಕೂಡ್ರಿ ವೆಟರ್ನರಿ, ಒಂದು ಸ್ಮಾಲ್ ರಿಕ್ವೆಸ್ಟ್. ಇಲ್ಲಿ ಡಿಸ್ಟ್ರಿಕ್ಟ್ ಸರ್ಜನ್ DHO ಇದ್ದೀರಲ್ಲಪ್ಪ, ಆ ಮೊನ್ನೆ ಆ ಇದ್ರ ಕೇಸ್ನಾಗ ಏನ ಸತ್ತಲ್ಲ ಪಾಪ, ಅವ್ರಿಗೆ ಏನು 16 ಲಕ್ಷ ರೂಪಾಯಿ ಬಿಲ್ ಆಗಿದೆ ಅಂತೆ.
ಅದಾರೆ.
ಹೌದು ಸರ್.
ಬರ್ತಾಳಿದ ನನ್ನ ಮನಿ ಬಲ್ಲಿ. ನೀವು ABRK ಕೊಡಕ್ ಆಗಂಗಿಲ್ಲ.
ಸರ್, ಅದು AP.
Basically ನಿನ್ ರೆಫರಲ್ ಲೆಟರ್ ಅದ ಅದು.
ಹೌದು ಹೌದು ಸರ್.
ಮತ್ತೀಗ 16 ಲಕ್ಷ ರೂಪಾಯಿನಲ್ಲಿ ನೀವು ಒಂದ್ ಸ್ವಲ್ಪ ಯಾಕೆ ಕಾಂಪನ್ಸೇಷನ್ ಕೊಡ್ಬೇಕಲ್ಲ.
ಸರ್, ಅದು ABRKಯಿಂದ ಆಗೋದಿಲ್ಲ ಸರ್.
ಈಗ ಮೊನ್ನೆ ನಾನು ವೆರಿಫೈ ಮಾಡಿದೆ ಅದು.
ಹೌದು ಸರ್.
ನಾನು ಕೇಳಿದೆ, ಬೇರೆ ಬಂದಾಗ ಏನು ಪ್ರಾಬ್ಲಮ್ ಆಯಿತು, why did you refer it ಅಂತ ಹೇಳಿ. ಆ ಪೇಷಂಟ್ಗೆ ಕಿಡ್ನಿ ಇಂಜುರಿ ಮತ್ತು ರೀನಲ್ ವೆಸಲ್ ಇಂಜುರಿ ಆಗಿ ವಿತ್ ಬ್ಲಡ್ ಕ್ಲಾಟಿಂಗ್ ಪೇಷಂಟ್ ನಲ್ಲಿ.
ಎಸ್.
ನಾನು ತಿಳ್ಕೊಂಡೆ.
That is why you have to refer it to
ಅಲ್ಲ, ನೀವು ರೆಫರ್ ಮಾಡಿ, ನಂದೇನಿಲ್ಲ.
ಸರ್, ಈಗ
ಈಗ
ಸರ್, ಅದಕ್ಕೆ ಅಮೌಂಟ್ ಅವರು
ನಾವು ಕೇಳಿದ್ವಿ
16 ಲಕ್ಷ ರೂಪಾಯಿ ಖರ್ಚು ಮಾಡಿ.
ಸರ್, ಅದನ್ನ ಮುಖ್ಯಮಂತ್ರಿ ವಿವರ ಕೊಡಿಸ್ಬೇಕು ತಾವು.
ಈಗ ಒಂದ್ ಕೆಲಸ ಮಾಡೋಣ್ರಿ. ಈಗ
ಸರ್, ಕಳಿಸಿ, ಅದು ಕಳಿಸಿ.
ಅಲ್ಲ, ನೀವು ಕಳ್ಸಿರಿ, ಇಬ್ರು ಸಚಿವರು ಕೂಡಿ ಮುಖ್ಯಮಂತ್ರಿಗೆ
ಈಗ ಈಗ ಒಂದ್ ಕೆಲಸ ಮಾಡೋಣ.
ಏ ಮಾಡಾಕತ್ತೀವಿ ದಮ್ ಹೋಮ್ ರಾಜು, ಅದನ್ನೇ ಮಾಡಾಕತ್ತೀವಿ.
ಹೇಳ್ರಿ.
ಈಗ ನಾನೇ ಹೋಗ್ ಕೊಟ್ ನೋಡಪ್ಪ, ಈಗ ನಾನು ಹೋಗ್ ಕೊಟ್ಟ ಮೇಲೆ ಮುಖ್ಯಮಂತ್ರಿ 4 ಲಕ್ಷ ರೂಪಾಯಿ ಕೊಟ್ಟಾರ.
ಆಗಲೇ ಹೇಳಿದ್ರು, ಆಗಲೇ
ಈಗ MB Patil ಹೋದ್ರೆ 8 ಲಕ್ಷ ಕೊಡ್ತಾರೆ. ಅವ್ರಿಗೂ ರಿಕ್ವೆಸ್ಟ್ ಮಾಡ್ತೀವಿ.
ಈಗ ಈಗ ಈಗ
ಕೊಡ್ತಾರೆ. ಅದನ್ನೇ
4 ಲಕ್ಷ 4 ಲಕ್ಷ ಕೊಟ್ಟಿದ್ದಾರೆ ಈಗ ಅಂತ ಹೇಳಿದ್ರು. ಈಗ ಅದು ಮಾಡೋಣ, ಅದೇನೋ ಡೆತ್ ಆದ್ರೆ ಅದು ಒಂದೇ, ಅದಕ್ಕೆ ಸಂಬಂಧ ಇಲ್ಲ. ಇದು ಕೇಸ್ ಸ್ಪೆಷಲ್ ಕೇಸ್ ಇದು.
ಎಸ್
ಆಗಲೇ ರಾಜುಗೌಡರು ಮಾತಾಡಿದ್ದಾರೆ, MLA ಅವರು. ಅದನ್ನ ಒಂದು ಇದು ಮಾಡಿಸಿ.
ಅಲ್ಲ, ನೀ ABRKನಾಗ ನೀ ಕೊಡಕ್ ಆಗ್ಬೋದೇನು ಅಥವಾ ಅಲ್ಲ
ಸರ್, ಹಾಂ ಸರ್, ABRK hospital empanelment ಆಗಿರಬೇಕು ಮತ್ತು ಬಿಫೋರ್ ಡಿಸ್ಚಾರ್ಜ್.
ಅಲ್ಲಪ್ಪ, ಮಣಿಪಾಲ್ ಎಂಪ್ಯಾನಲ್ಮೆಂಟ್ ಇಲ್ಲ ಅಂದ್ರೆ ಯಾರು ಹೇಳ್ತಾರೆ?
ಯಾವ ಹಾಸ್ಪಿಟಲ್ಗೆ ಹೋದ್ರು?
ಇಲ್ಲ ಸರ್, ಬೆಂಗಳೂರಲ್ಲಿ ಭಾಳ ಹಾಸ್ಪಿಟಲ್ ಆಗಿಲ್ಲ ಎಂಪ್ಯಾನಲ್ಮೆಂಟ್.
ಯಾವ ಹಾಸ್ಪಿಟಲ್ಗೆ ಹೋದ್ರು?
ಮಣಿಪಾಲ್ ಹಾಸ್ಪಿಟಲ್ ಸರ್, ಇಲ್ಲ, ಅಪೋಲೋ ಹಾಸ್ಪಿಟಲ್ ಸರ್.
ಅಪೋಲೋ, ಅದೇ ಅಂತೆ ಮಣಿಪಾಲ್.
ಎಸ್ ಸರ್.
ಅಪೋಲೋನು
ಇಲ್ಲ ಸರ್, ಅದು
ಆಗಿಲ್ಲ ಅಂತ ಮತ್ತೆ ಆಸ್ ಎ
ಆಗಿಲ್ಲ ಸರ್.
ಸರ್, ಪಕ್ಕ
ಸ್ಪೆಷಲ್ ಕೇಸರ ನೀವು ಮಾಡಿಸಿ. ಯಾಕಂದ್ರೆ ನಿನ್ ರೆಫರಲ್ ಮೇಲೆ ಹೋಗ್ಬೇಕು.
ಸರ್, ಈಗ
ಬೇಸಿಕ್ ಮನಿ ಅಲ್ಲದು, ಅವರು ಬಾಡಿಗೆದಾರಂತೆ, ಅವನು ಇನ್ಶೂರೆನ್ಸ್ ಏಜೆಂಟ್ ಅಂತೆ ಗಂಡ.
ಹೌದು ಸರ್, ಹೌದು ಸರ್, ಕೇಳಿದ್ದೀನಿ ಸರ್, ಬಂದಿದ್ರು ನನ್ನ ಕಡೆ ಬಂದಿದ್ರು ಸರ್.
ಅವ್ರ ಕಡೆ ದುಡ್ಡಿಲ್ಲ, ಮತ್ತ ಅವ ಒಬ್ಬನೇ ಮಗ ಅಂತ ತಾಯಿಗೆ.
ಹೌದು ಸರ್, ನನ್ನ ಕಡೆ ಬಂದಾಗ BPL card ಇರಲಿಲ್ಲ ಸರ್. ಅದು ನಾವು ಕೊಡೋದಿಲ್ಲ ಸರ್, ABRKಯಿಂದ ಹೋಗಬೇಕು.
ಬಟ್ ಹ್ಯುಮ್ಯಾನಿಟಿ ಗ್ರೌಂಡ್ ಮೇಲೆ ಏನ್ ಮಾಡ್ತೀರಿ ನೀವು ಡಿಸ್ಟ್ರಿಕ್ಟ್ ಮಿನಿಸ್ಟರ್ ಸ್ವಲ್ಪ ಮಾಡ್ರಿ.
ABRKಯಿಂದ
ನೋಡಿ, ನಿಮ್ದೇನು ಡಿಸ್ಕಸ್ ಮಾಡ್ರಿ.
ಸರ್, ನಾನು ಮಾತಾಡ್ತೀನಿ ಬೆಂಗಳೂರು ಸರ್.
ನಾವು
ಇಲ್ಲ ಸಾಸ್ direct
ತಹಸೀಲ್ದಾರ್
CM ಅವ್ರ ಕಡೆ BPL first checkup BPL card ಐತೆ ಇಲ್ಲ ಅಂತ.
ಅಲ್ಲಿ talk to SAS direct sir. Yes sir, verify ಮಾಡಿಸ್ತೀನಿ sir.
BPL card
submission sir, ಅದು ಮಾಡಲಿಕ್ಕೆ ಆಪ್ಷನ್ ಇದೆ ಸರ್ ನಮಗೆ.
ಇದೆಯಾ?
ಇದೆ ಸರ್, ಮೆಡಿಕಲ್ ಎಮರ್ಜೆನ್ಸಿ ಇದೆ sir.
ಅವ್ರ ಫ್ಯಾಮಿಲಿ BPL ಇರಬೇಕು already.
So BPL card ಇಲ್ಲ ಅಂತಂದರೆ ಅಪ್ಲೈ ಮಾಡಿದರೆ ನಾವು ಅಪ್ರೂವಲ್ ಮಾಡಿಸ್ತೀವಿ.
ಆಯ್ತು ನೋಡಿ, ನೀವು ಜಾಯಿಂಟ್ ಆಗಿ DC ಅವರ,
I follow it.
DC ಅವ್ರಿಗೆ ಗುರ್ತೈತ್ರಿ, ರೆಕಮೆಂಡ್ ಮಾಡ್ರಿ CM ಅವ್ರಿಗೆ.
DC ಅವರ ಅದೇನೋ BPL card ಇದು ಮಾಡಕ್ ಬರ್ತದಂತೆ.
Sir, BPL card ಇದೆ ಸರ್ ಅವರ.
Apollo hospital sir.
Victoria shift ಮಾಡಿದೀವಿ ಸರ್. ಅಲ್ಲಿ BPL card accept ಮಾಡ್ತಾರೆ, ABRK card accept ಮಾಡ್ತಾರೆ ಅಂತ ಹೇಳಿ.
ಅಲ್ಲಿ.
ಬಟ್ ಈಗ ಸಾಹೇಬ್ರು ಮಾತಾಡ್ತಾ ಇರೋದು ಅಪೋಲೋ ಹಾಸ್ಪಿಟಲ್ ಏನು ಖರ್ಚಾಗಿದೋ ಅದು ಸರ್. ಅದು 16 ಲಕ್ಷ ಆಗಿದೆ ಸರ್.
ಅದೇ 16 ಲಕ್ಷ.
ಅಲ್ಲಿ ABRK facility ಇಲ್ಲದೆ ಇರೋದಕ್ಕೆ ಈಗ ಯಾರು ಕೊಡೋದನ್ನ ಕ್ವಶನ್ ಬರ್ತದೆ ಸರ್. ಅದಕ್ಕೆ ಮುಖ್ಯಮಂತ್ರಿಗಳ ಪರಿಹಾರ ನಿಧಿಗೆ ಕಳಿಸಿದ್ದೀವಿ ಸರ್.
ಅದು ಅವ್ರಿಬ್ರು ಕೂಡಿ ಹೇಳ್ರಿ ಅಲ್ಲೇ.
ಏನ್ ಮಾಡೋದು? CM relief fund maximum
ಅಲ್ಲ, ಇವರು BPL card ತಗೊಂಡಲ್ವಾ Apollo?
ಅದು Sir, Apollo hospital ತಗೊಂಡಿಲ್ಲ ಸರ್. ಈ ಸಾಸ್ನಲ್ಲಿ ಅಪೋಲೋ ಹಾಸ್ಪಿಟಲ್ ಎಂಪ್ಯಾನಲ್ಮೆಂಟ್ ಮಾಡ್ಕೊಂಡಿಲ್ಲ ಸರ್.
ಆ
ಈಗ ಭಾಳಷ್ಟು ಹಾಸ್ಪಿಟಲ್ಗಳು ಬೆಂಗಳೂರಲ್ಲಿ ಭಾಳ ಮಾಡ್ಕೊಂಡಿಲ್ಲ ಅವ್ರು ಎಂಪ್ಯಾನಲ್ಮೆಂಟ್. ಯಾಕಂದರೆ ಸಾಸ್ನಲ್ಲಿ ಅದಕ್ಕೆ ವಿಕ್ಟೋರಿಯಾ ಹಾಸ್ಪಿಟಲ್ ಶಿಫ್ಟ್ ಮಾಡಿದ್ದು, ಅಲ್ಲಿ ಫೀಸ್ ಏನಾಗಿಲ್ಲ, ನಮ್ಮ ಕಡೆದು ಏನೂ ಇಲ್ಲ. I think ಬೇಲಿದ್ದು I think ಭಾಳ ಕಡಿಮೆ, ಅಲ್ಲಿ ಏನೂ ಆಗಿಲ್ಲ ಸರ್. ಖರ್ಚು ಮಾಡಿದ್ದೆ ಅಪೋಲೋ ಹಾಸ್ಪಿಟಲ್, ಬಟ್ ಅದು ಎಂಪ್ಯಾನಲ್ಮೆಂಟ್ ಇಲ್ಲ ಸರ್.
as a special case.
ಅಲ್ಲ, ಆಮೇಲೆ ಬೇರೆ ಏನಾಗಿದೆ ರಿಫಂಡ್ ಮಾಡಿಸ್ಕೊಡ್ತೀನಿ ನಿಮ್ಗೆ.
ಬೇರೆ.
ನಾನು ನಿಮಗೊಂದು
ಬಟ್ CM ಕಡೆ ಒಬ್ಬರು ಸ್ಪೆಷಲ್ ಕೇಸ್ ಅಂತೇಳಿ ಡೆತ್ ಆದ್ಮೇಲೂ ಕೂಡ.
ಅಲ್ಲಿ CM ಕಡೆ ಅಂತೂ ಮಾಡ್ಬೋದು ಅಲ್ಟಿಮೇಟ್ಲಿ.
ಎಸ್,
ನಾನು ನಿಮ್ಗೆ ಒಂದು ಏನು ರಿಕ್ವೆಸ್ಟ್ ಮಾಡ್ತೀನಿ, ಈಗ ಇವ್ರು ಸುವರ್ಣ ಆರೋಗ್ಯ ಟ್ರಸ್ಟಿಗೆ ಒಂದು ಸ್ಪೆಷಲ್ ರಿಕ್ವೆಸ್ಟ್ ಲೆಟರ್ ಕಳಿಸಿ, ಅವ್ರ ಬೋರ್ಡ್ನಲ್ಲಿ ಅವ್ರು they can take a consent of health minister ತಗೊಂಡು ಮಾಡ್ಬೋದು.
ನಾ ಮಾತಾಡ್ತೀನಿ ಸರ್. ಎಸ್ ನಾ ಮಾತಾಡ್ತೀನಿ, ಎಕ್ಸಿಕ್ಯೂಟಿವ್ ಡೈರೆಕ್ಟರ್ ಜೊತೆ ಮಾತಾಡ್ತೀನಿ.
ಅದನ್ನು ಮಾಡಿ.
ಆರೋಗ್ಯ ಇಲಾಖೆಯವರು ಸ್ವಾಮಿ.